ಇತ್ತೀಚಿನ ದಿನಗಳಲ್ಲಿ ಒಳ್ಳೆತನಕ್ಕೆ ಕಾಲವಿಲ್ಲ ಅಂತ ಈ ಸ್ಟೋರಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ಮಾನವೀಯತೆ ಇಲ್ಲದ ಜಗತ್ತಿನಲ್ಲಿ ಇವತ್ತು ನಾವು ಬದುಕ್ತಿದ್ದೀವಿ ಅಂತಾನೆ ಅನ್ಸುತ್ತೆ. ಎಲ್ಲ ಮೋಸ. ಈ ಜಗತ್ತಿನಲ್ಲಿ ಒಳ್ಳೆತನಕ್ಕಿರ್ಲಿ, ಮಾನವೀಯತೆಗೂ ಬೆಲೆ ಇಲ್ಲದಂತಹ ಒಂದು ಘಟನೆ ಭುವನೇಶ್ವರ್ನಲ್ಲಿ ನಡೆದಿದೆ. ಈ ಫೋಟೋದಲ್ಲಿರೋ ಮಹಿಳೆ ಹೆಸರು ರಾಜಲಕ್ಷ್ಮಿ ಅಂತ. ವಯಸ್ಸು ನಲವತ್ತೆರಡು ವರ್ಷ. ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ಇದೇ ರಾಜಲಕ್ಷ್ಮಿ ತನ್ನ ಗಂಡನ ಜೊತೆ ಬಂಧುಗಳ ಮನೆಗೆ ಹೋಗಿ ಬರ್ತಿದ್ದ ಸಮಯದಲ್ಲಿ ಈಕೆ ವಾಸವಿದ್ದ ಮನೆ ಹತ್ತಿರದಲ್ಲೇ ಒಂದು ಪೊದೆಯಿಂದ ಮಗುವಿನ ಅಳು ಕೇಳಿಸಿ ಅಲ್ಲಿಗೆ ಧಾವಿಸಿದ್ಲು. ಆಗ ಪೊದೆಯಲ್ಲಿ ಒಂದು ಚಿಕ್ಕ ಮಗು ಅಳ್ತಾ ಬಿದ್ದಿರೋದನ್ನ ನೋಡಿದ್ದ ರಾಜಲಕ್ಷ್ಮಿ ಹಾಗೂ ಆಕೆಯ ಗಂಡ ಕಂಗಾಲಾಗಿ ಪೊದೆಯಲ್ಲಿದ್ದ ಮಗುವನ್ನ ಹೊರಗೆ ತಗೊಂಡು ಬಂದಿದ್ರು. ಪೊದೆಗೆ ಮಗುವನ್ನ ಎಸೆದಿದ್ದ ರಭಸಕ್ಕೆ ಆ ಮಗುವಿಗೆ ಮೈಯೆಲ್ಲ ಮುಳ್ಳು ಚುಚ್ಚಿಕೊಂಡಿತ್ತು. ತುಟಿಗಳು ಒಣಗಿ ಹೋಗಿದ್ವು. ಮಗುವಿನ ಮುಖ ನೋಡಿ ತುಂಬಾ ಹೊತ್ತಿನಿಂದ ಅಳ್ತಿರಬಹುದು ಅಂತ ಆ ಕ್ಷಣವೇ ರಾಜಲಕ್ಷ್ಮಿ ಗಂಡ ಅದೇ ದಾರಿಯಲ್ಲಿದ್ದ ಒಂದು ಮನೆಯಿಂದ ನೀರು ತಗೊಂಡು ಬಂದು ಮಗುವಿಗೆ ಕುಡಿಸಿದ್ದ. ಹೀಗೆ ನೀರು ಕುಡಿದಿದ್ದ ಮಗು ನಿಧಾನವಾಗಿ ರಾಜಲಕ್ಷ್ಮಿ ಭುಜದ ಮೇಲೆಯೇ ನಿದ್ರೆಗೆ ಜಾರಿತ್ತು. ಆ ಮಗುವಿನ ಸ್ಪರ್ಶ ರಾಜಲಕ್ಷ್ಮಿಗೆ ಎಲ್ಲಿಲ್ಲದ ಸಂತೋಷವನ್ನ ಕೊಟ್ಟಿತ್ತು. ಇಂತಹ ಭಾಗ್ಯವನ್ನೇ ಅಲ್ವಾ ನಾನು ಕೇಳಿಕೊಂಡಿದ್ದು, ಮತ್ತೆ ಇದೇ ಮಗು ನನ್ನ ಅಮ್ಮ ಅಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ರಾಜಲಕ್ಷ್ಮಿ ಅನ್ಕೊಂಡಿದ್ಲು. ಕೂಡ್ಲೆ ಗಂಡನನ್ನ ಕೇಳಿದ್ಲು, ನಾವು ಈ ಮಗುನ ತಗೊಂಡು ಎಲ್ಲಾದ್ರೂ ದೂರ ಹೋಗೋಣ, ಯಾಕಂದ್ರೆ ನಮ್ಗೆ ಮಗು ಇಲ್ಲ ಅನ್ನೋ ಸತ್ಯ ಇಲ್ಲಿ ಎಲ್ಲರಿಗೂ ಗೊತ್ತಿದೆ, ಹೀಗಾಗಿ ಬೇರೆ ಕಡೆ ಹೋದ್ರೆ ಈ ಮಗು ನಮ್ಮದೇ ಅಂತ ನಂಬ್ತಾರೆ ಅಂತ ರಾಜಲಕ್ಷ್ಮಿ ಗಂಡನಿಗೆ ಹೇಳಿದ್ಲು. ಮೊದಲಿಗೆ ಯೋಚಿಸಿದ್ರು, ನಂತರ ಹೆಂಡತಿ ಮಾತಿಗೆ ಗಂಡ ಕೂಡ ಸರಿ ಅಂದಿದ್ದ. ಹೀಗೆ ಗಂಡ ಹೆಂಡತಿ ಅಂದು ಪೊದೆಯಲ್ಲಿ ಸಿಕ್ಕ ಮಗುವನ್ನ ಎತ್ಕೊಂಡು ತಕ್ಷಣವೇ ಗಜಪತಿ ಜಿಲ್ಲೆಗೆ ವಲಸೆ ಹೋಗಿದ್ರು. ರಾಜಲಕ್ಷ್ಮಿ ದಂಪತಿಗೆ ಮಕ್ಕಳಿರ್ಲಿಲ್ಲ. ಅದೆಷ್ಟೋ ಆಸ್ಪತ್ರೆಗಳ ಮೆಟ್ಟಿಲುಗಳನ್ನ ಸವೆಸಿದ್ರು ಇವರಿಗೆ ಮಕ್ಕಳಾಗಿರ್ಲಿಲ್ಲ. ಆದ್ರೆ ದೇವರು ಕರುಣೆ ತೋರಿಸಿದ್ದಾನೇನೋ ಅನ್ನೋ ಹಾಗೆ ಪೊದೆಯಲ್ಲಿ ಮಗು ಸಿಕ್ಕಿತ್ತು. ಮಗುವಿಗೆ ಒಳ್ಳೆ ಹೆಸರಿಟ್ಟು ಇಬ್ರು ಪ್ರಾಣದಂತೆ ನೋಡ್ಕೊಳ್ತಿದ್ರು. ಸ್ಕೂಲ್ಗೆ ದೂರವಾದ್ರೆ ಕಷ್ಟ ಅಂತ ಮಗು ಓದ್ತಿದ್ದ ಸ್ಕೂಲ್ ಪಕ್ಕದಲ್ಲೇ ಮನೆ ಮಾಡಿದ್ರು. ಜೀವನ ತುಂಬಾ ಸುಖವಾಗೇ ಸಾಕ್ತಿತ್ತು. ರಾಜಲಕ್ಷ್ಮಿ ಗಂಡ ಹಾಗೂ ಮಗಳಂದ್ರೆ ಪ್ರಾಣ ಬಿಡ್ತಿದ್ಲು. ಆದ್ರೆ ವಿಧಿ ಇವರ ಜೀವನದಲ್ಲಿ ಒಂದು ಘೋರ ಆಟವಾಡಿತ್ತು. ಇದ್ದಕ್ಕಿದ್ದಂತೆ ರಾಜಲಕ್ಷ್ಮಿ ಗಂಡ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದ. ನಂತರ ಇವರ ಜೀವನ ಕತ್ತಲೆ ಕೂಪಕ್ಕೆ ದೂಡಿದಂತಾಗಿತ್ತು. ಏನು ಮಾಡಬೇಕು ಅಂತ ಗೊತ್ತಾಗದ ಸ್ಥಿತಿಯಲ್ಲಿ ರಾಜಲಕ್ಷ್ಮಿ ದಿನ ಕಳೀತಿದ್ಲು. ತನ್ನ ಅಮ್ಮ ಅಂತ ಹಿಂದೆ ತಿರುಗ್ತಿದ್ದ ಮಗಳಿಗಾಗಿ ರಾಜಲಕ್ಷ್ಮಿ ಧೈರ್ಯವಾಗಿ ಬದುಕೋದಕ್ಕೆ ನಿರ್ಧರಿಸಿದ್ಲು. ಹತ್ತನೇ ಕ್ಲಾಸ್ವರೆಗೂ ಓದಿದ್ದ ರಾಜಲಕ್ಷ್ಮಿ ಕೆಲಸಕ್ಕೆ ಹೋಗಿ ಮನೆ ನಡೆಸೋಕೆ ಶುರು ಮಾಡಿದ್ಲು. ಒಂದೊಂದು ರೂಪಾಯಿ ಕೂಡಿಟ್ಟು ಮಗಳನ್ನ ಓದಿಸ್ತಾ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ರಾಜಲಕ್ಷ್ಮಿ ಕಷ್ಟಪಡ್ತಿದ್ಲು. ಜೊತೆಗೆ ರಾಜಲಕ್ಷ್ಮಿ ತಮ್ಮ ಕೂಡ ಅಕ್ಕನಿಗೆ ಸಹಾಯ ಮಾಡ್ತಿದ್ದ.
ಗಂಡ ಸತ್ತ ಬಳಿಕ ರಾಜಲಕ್ಷ್ಮಿ ಕಷ್ಟಪಟ್ಟು ಮಗಳನ್ನ ಒಂದು ಪ್ರೈವೇಟ್ ಸ್ಕೂಲ್ಗೆ ಸೇರಿಸಿದ್ಲು. ಇತ್ತ ಮಗಳು ಸಹ ಸ್ಕೂಲಲ್ಲಿ ಚೆನ್ನಾಗಿ ಓದ್ತಾ ಇಂಗ್ಲಿಷ್ನಲ್ಲಿ ಮಾತನಾಡೋದು ಹಾಗೂ ಬರೆಯೋದ್ರಲ್ಲಿ ಚುರುಕಿದ್ಲು. ಆದ್ರೆ ಇಲ್ಲೇ ಇವಳು ಟ್ಯಾಲೆಂಟ್ನ ತಪ್ಪಾಗಿ ಬಳಸಿಕೊಳ್ಳೋಕೆ ಶುರು ಮಾಡಿದ್ಲು. ಮಗಳು ಎಂಟನೇ ಕ್ಲಾಸ್ಗೆ ಕಾಲಿಡ್ತಿದ್ದಂತೆ ಇನ್ಸ್ಟಾಗ್ರಾಮ್ ಅಕೌಂಟ್ನ ಓಪನ್ ಮಾಡಿದ್ಲು. ಇದರಿಂದ ಯಾವಾಗ್ಲೂ ಫೋನ್ನಲ್ಲೇ ಬ್ಯುಸಿಯಾಗಿರ್ತಿದ್ಲು. ಮಗಳ ಮೇಲಿದ್ದ ಪ್ರೀತಿಗೆ ರಾಜಲಕ್ಷ್ಮಿ ಕೂಡ ಏನೊಂದು ಕೇಳ್ತಿರ್ಲಿಲ್ಲ. ಹೀಗಾಗಿ ಮನೆ ಪಕ್ಕದಲ್ಲೇ ಇದ್ದ ಗಣೇಶ್ ಮತ್ತು ದಿನೇಶ್ ಸಾಹು ಅನ್ನೋ ಇಬ್ಬರು ಯುವಕರು ಇವಳಿಗೆ ಪರಿಚಯವಾಗಿದ್ರು. ತಾಯಿ ಜೊತೆ ದಿನ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದ ಕ್ರಮದಲ್ಲೇ ಇವಳಿಗೆ ಇವರಿಬ್ಬರ ಪರಿಚಯವಾಗಿತ್ತು. ನಂತರ ಮೂವರು ಇನ್ಸ್ಟಾಗ್ರಾಮ್ ಐಡಿಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಿದ್ದಂತೆ ಆ ಪರಿಚಯ ಪ್ರೀತಿಗೆ ತಿರುಗಿತ್ತು. ಇಲ್ಲಿ ಟ್ವಿಸ್ಟ್ ಏನಂದ್ರೆ ಇವಳು ಒಂದೇ ಸಲ ಇಬ್ಬಿಬ್ಬರನ್ನ ಲವ್ ಮಾಡೋಕೆ ಶುರು ಮಾಡಿದ್ಲು. ಇದು ಇವಳ ಶೀಲ ಕಳೆದುಕೊಳ್ಳೋ ಹಾಗೆ ಮಾಡಿತ್ತು. ರಾಜಲಕ್ಷ್ಮಿ ಮಗಳಿಗೆ ಹದಿನಾಲ್ಕು ವರ್ಷವಾದ್ರೂ ಇಪ್ಪತ್ತೈದು ವರ್ಷದ ಇಬ್ಬರು ಯುವಕರ ಜೊತೆ ಹಾಸಿಗೆ ಹಂಚಿಕೊಂಡು ಮನೆಗೆ ಬರ್ತಿದ್ಲು. ತಾಯಿ ಜೊತೆ ದಿನ ದೇವಸ್ಥಾನಕ್ಕೆ ಹೋಗ್ತಿದ್ದ ರಾಜಲಕ್ಷ್ಮಿ ಮಗಳಿಗೆ ಗಣೇಶ್ ಪರಿಚಯವಾಗಿತ್ತು. ಆ ಪರಿಚಯ ಪ್ರೀತಿಗೆ ತಿರುಗಿತ್ತು. ನಂತರ ಇಬ್ರು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಓಡಾಡ್ಕೊಂಡಿದ್ರು. ಇದೇ ಗ್ಯಾಪಲ್ಲಿ ದಿನೇಶ್ ಸಾಹು ಜೊತೆ ಕೂಡ ಇವಳಿಗೆ ಸ್ನೇಹವಾಗಿತ್ತು. ಆಗ್ಲೇ ಮೂವರು ಸೇರ್ಕೊಂಡು ದೈಹಿಕ ಸುಖವನ್ನ ಅನುಭವಿಸಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ರು. ಹೀಗೆ ಹದಿನಾಲ್ಕು ವರ್ಷಕ್ಕೆ ರಾಜಲಕ್ಷ್ಮಿ ಮಗಳು ಇಬ್ಬಿಬ್ಬರ ಜೊತೆ ದೈಹಿಕ ಸುಖ ಅನುಭವಿಸಿ ಸುಸ್ತಾಗ್ತಿದ್ಲು. ಹೀಗೆ ಒಂದು ದಿನ ಇವರಿಬ್ಬರೊಂದಿಗೆ ನಿಂತು ಮಾತನಾಡ್ತಿರೋದನ್ನ ರಾಜಲಕ್ಷ್ಮಿ ಗಮನಿಸಿದ್ಲು. ಆದ್ರೆ ಮಗಳು ತುಂಬಾ ಚಿಕ್ಕವಳು, ತಪ್ಪು ಮಾಡೋ ವಯಸ್ಸು ಅವಳದ್ದಲ್ಲ ಅಂತ ಅನ್ಕೊಂಡು ಸುಮ್ಮನಾಗಿದ್ಲು. ಆದ್ರೆ ಈಗಿನ ಜನರೇಷನ್ ಬಗ್ಗೆ ಗೊತ್ತಿಲ್ಲದ ರಾಜಲಕ್ಷ್ಮಿ ಇಲ್ಲೇ ಎಡವಿದ್ಲು. ರಾಜಲಕ್ಷ್ಮಿಗೂ ಸಹ ಆರೋಗ್ಯ ಸಮಸ್ಯೆ ಶುರುವಾಗಿತ್ತು. ಹೃದಯ ಸಮಸ್ಯೆ ಕಾಣಿಸಿಕೊಂಡಿದ್ದು, ಜೊತೆಗೆ ಲಿವರ್ ಕೂಡ ಕೈಕೊಟ್ಟಿತ್ತು. ಆಸ್ಪತ್ರೆಗೆ ಹೋಗಿ ತೋರಿಸಿಕೊಂಡು ಮಾತ್ರೆಗಳನ್ನು ನುಂಗ್ತಾ ದಿನ ಕಳೀತಿದ್ಲು. ಮಗಳು ಯಾವಾಗ ಬೆಳೆದು ದೊಡ್ಡೋಳಾಗ್ತಾಳೋ ಅಂತ ಕಾದು ಕುಳಿತಿದ್ಲು. ಹೀಗೆ ರಾಜಲಕ್ಷ್ಮಿಗೆ ಐವತ್ನಾಲ್ಕು ವರ್ಷ ಆಗಿದ್ದು ಇನ್ನೊಂದು ಹತ್ತು ವರ್ಷ ಬದುಕಿದ್ರೆ ಸಾಕು, ನಾನು ಕಷ್ಟಪಟ್ಟು ಅವಳನ್ನ ಓದಿಸಿ ಬಿಡ್ತೀನಿ, ಆಮೇಲೆ ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಡ್ರೆ ಸಾಕು ಅಂತ ಮಗಳ ಬಗ್ಗೆ ದಿನ ಯೋಚಿಸ್ತಿದ್ಲು. ಆದ್ರೆ ರಾಜಲಕ್ಷ್ಮಿ ಮಗಳಿಗೆ ಮಾತ್ರ ಈ ಲೋಕದ ಜ್ಞಾನವೇ ಇಲ್ಲದಂತಾಗಿತ್ತು. ಸದಾ ಗಣೇಶ್ ಹಾಗೂ ದಿನೇಶ್ ಜೊತೆಗಿನ ಮಂಚದಾಟವೇ ಇವಳಿಗೆ ಸರ್ವಸ್ವವಾಗಿ ಹೋಗಿತ್ತು. ಹೀಗೆ ಇಬ್ಬರು ಗೆಳೆಯರನ್ನ ಒಬ್ಬರ ನಂತರ ಒಬ್ಬರಂತೆ ಮನೆಗೆ ಕರೆಸಿಕೊಂಡು ಇಬ್ಬರ ಜೊತೆಗೂ ಹದಿನಾಲ್ಕರ ಬಾಲೆ ಬೆತ್ತಲಾಟವನ್ನ ಆಡ್ತಿದ್ಲು. ರಾಜಲಕ್ಷ್ಮಿ ಕೆಲಸಕ್ಕೆ ಹೋಗ್ತಿದ್ದಂತೆ ಇಬ್ಬರು ಇವಳ ಮನೆಗೆ ನುಗ್ಗಿ ಎಂಜಾಯ್ ಮಾಡ್ತಿದ್ರು. ಹೀಗೆ ಆರು ತಿಂಗಳವರೆಗೂ ಈ ಮೂವರ ನಡುವಿನ ಅಕ್ರಮ ಸಂಬಂಧ ಹಾಯಾಗಿ ಸಾಗಿತ್ತು. ರಾಜಲಕ್ಷ್ಮಿ ಮಗಳು ಅದೆಷ್ಟು ಚಾಲಾಕಿಯಾಗಿದ್ಲು ಅಂದ್ರೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದ್ರೆ ತಾಯಿಗೆ ಗೊತ್ತಾಗುತ್ತೆ ಅಂತ ಹೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡ್ತಾ ಬಾಯ್ ಫ್ರೆಂಡ್ಗಳನ್ನ ಮೇಂಟೈನ್ ಮಾಡ್ತಿದ್ಲು. ಹೀಗೆ ಒಂದು ದಿನ ರಾಜಲಕ್ಷ್ಮಿ ಕೆಲಸಕ್ಕೆ ಹೋಗ್ತಿದ್ದಂತೆ ಗಣೇಶ್ನ ಮನೆಗೆ ಕರೆಸಿಕೊಂಡು ಬೆತ್ತಲಾಗಿದ್ಲು. ಬಳಿಕ ಇವಳ ಮನೆಯಲ್ಲಿದ್ದ ಚಿನ್ನ ಇವನ ಕಣ್ಣಿಗೆ ಬಿದ್ದಿತ್ತು. ಆಗ್ಲೇ ಗಣೇಶ್, ನನಗೆ ಸ್ವಲ್ಪ ಚಿನ್ನ ಕೊಡು, ನಾನು ತೀರಾ ಕಷ್ಟದಲ್ಲಿದ್ದೀನಿ, ನನಗೆ ಹಣದ ಅವಶ್ಯಕತೆ ಇದೆ, ಹೀಗಾಗಿ ಸಹಾಯ ಮಾಡು ಅಂತ ತನ್ನ ಎಳೆ ಪ್ರಿಯತಮೆಯನ್ನ ಕೇಳಿದ್ದ.
ಲವರ್ ಹೀಗೆ ಕೇಳ್ತಿದ್ದಂತೆ ಹಿಂದೆ ಮುಂದೆ ನೋಡದೆ ತಾಯಿಯ ಒಡವೆಗಳನ್ನೆಲ್ಲ ಗಣೇಶ್ ಕೈಗಿಟ್ಟಿದ್ಲು. ಅದನ್ನ ಅಡವಿಟ್ಟಿದ್ದ ಗಣೇಶ್ ಹೊಸ ಬೈಕ್ನ ತಗೊಂಡಿದ್ದ. ಉಳಿದ ಹಣದಲ್ಲಿ ಗೋವಾ ಟ್ರಿಪ್ಗೆ ಹೋಗಿ ಹಣವನ್ನೆಲ್ಲ ಉಡಾಯಿಸ್ತಿದ್ದ. ಹೀಗೆ ಗಣೇಶ್ ಟ್ರಿಪ್ಗೆ ಹೋಗ್ತಿದ್ದಂತೆ ದಿನೇಶ್ನ ಮನೆಗೆ ಕರೆಸಿಕೊಂಡು ಎಂಜಾಯ್ ಮಾಡೋಕೆ ಶುರು ಮಾಡಿದ್ಲು. ಒಂದು ದಿನ ದಿನೇಶ್ ಸಹ ನನಗೂ ಕಷ್ಟವಿದ್ದು ಸಹಾಯ ಮಾಡು ಅಂತ ಕೇಳಿದ್ದ. ಆದ್ರೆ ಇವನಿಗೆ ಕೊಡೋದಕ್ಕೆ ಅವಳ ಹತ್ರ ಇವಳ ದೇಹ ಬಿಟ್ರೆ ಬೇರೆ ಇನ್ನೇನೂ ಇರ್ಲಿಲ್ಲ. ಚಿನ್ನ ಇದ್ರೆ ಕೊಡು ಅಂತ ದಿನೇಶ್ ದುಂಬಾಲು ಬಿದ್ದಿದ್ದ. ಬಹುಶಃ ಮನೆಯಲ್ಲಿ ಹಣವೋ ಇಲ್ಲ ಚಿನ್ನವೋ ಇದ್ದಿದ್ರೆ ಇವಳು ಅದನ್ನ ಧಾರಾಳವಾಗಿ ಕೊಟ್ಬಿಡ್ತಿದ್ಲು. ಯಾಕಂದ್ರೆ ಇವಳಿಗೆ ಕೇವಲ ಶೃಂಗಾರ ಮಾತ್ರ ಗೊತ್ತಿತ್ತೇ ಹೊರತು ಲೋಕದ ಜ್ಞಾನ ಸರಿಯಾಗಿರ್ಲಿಲ್ಲ. ಅಲ್ಲದೆ ತಾಯಿಯ ಕಷ್ಟ ಏನು ಅಂತ ಸಹ ಇವಳಿಗೆ ಗೊತ್ತಿರ್ಲಿಲ್ಲ. ಗಣೇಶ್ ದೇಶಾಂತರ ಹೋದ್ಮೇಲೆ ದಿನೇಶ್ಗೆ ಸ್ವಾತಂತ್ರ್ಯ ಸಿಕ್ಕಂತಾಗಿತ್ತು. ಯಾಕಂದ್ರೆ ಇವಳನ್ನ ದಿನ ಹಿಂಡಿ ಹೀರೋ ಅವಕಾಶ ಇವನೊಬ್ಬನಿಗೆ ಸಿಕ್ಕಿತ್ತು. ಆದ್ರೆ ಕಳೆದ ಮಾರ್ಚ್ನಲ್ಲಿ ಮಗಳು ಮನೆಯಲ್ಲಿ ನಡೆಸ್ತಿದ್ದ ಕಾಮದಾಟ ತಾಯಿಯ ಕಣ್ಣಿಗೆ ಬಿದ್ದಿತ್ತು. ದಿನೇಶ್ ಜೊತೆ ಮಗಳು ಬೆತ್ತಲಾಗಿ ಅವಳ ಸಪೂರ ದೇಹವನ್ನ ಪ್ರಿಯಕರನಿಗೆ ಅರ್ಪಿಸ್ತಿದ್ಲು. ಕೆಳಗೆ ಮಲಗಿ ದೇಹ ನಲುಗ್ತಿದ್ರು ಮೇಲೆ ಪ್ರಿಯಕರ ಕೊಡ್ತಿದ್ದ ಸುಖದಿಂದ ಇವಳು ಕಾಮಾಂಧಳಾಗಿದ್ಲು. ಹೀಗೆ ಸುಖದ ತುದಿಯಲ್ಲಿದ್ದಾಗಲೇ ರಾಜಲಕ್ಷ್ಮಿ ಮನೆಗೆ ಬಂದಿದ್ಲು. ಮನೆಗೆ ಬಂದವಳೆ ಬಾಗಿಲು ತೆಗೆದು ರೂಮ್ಗೆ ಬಂದು ನೋಡ್ತಿದ್ದಂತೆ ಮಗಳ ಕಾಮದಾಟ ಕಂಡು ಬೆಚ್ಚಿ ಬಿದ್ದಿದ್ಲು. ಹದ್ನಾಲ್ಕು ವರ್ಷದ ಮಗಳ ಕಾಮದಾಟವನ್ನ ಕಂಡ ಈ ತಾಯಿಯ ಎದೆ ನಿಂತಲ್ಲೇ ಒಡೆದು ಹೋಗಿತ್ತು. ಹೀಗೆ ರೂಮ್ಗೆ ರಾಜಲಕ್ಷ್ಮಿ ದಿಢೀರಂತ ಬರ್ತಿದ್ದಂತೆ ದಿನೇಶ್ ಅಲ್ಲಿಂದ ಪರಾರಿಯಾಗಿದ್ದ. ಮೊದಲ ಸಲ ಮಗಳ ಬೆತ್ತಲಾಟವನ್ನ ಕಂಡ ತಾಯಿಗೆ ಕಣ್ಣೀರು ಉಕ್ಕಿ ಬಂದಿತ್ತು. ಅದೇ ಕೋಪದಲ್ಲಿ ಮಗಳನ್ನ ಹಿಡಿದು ಥಳಿಸಿದ್ಲು. ಮಗಳನ್ನ ಮೊದಲ ಸಲ ಒಡೆದಿದ್ದಕ್ಕೆ ರಾಜಲಕ್ಷ್ಮಿ ಇನ್ನಿಲ್ಲದಂತೆ ನೊಂದುಕೊಂಡಿದ್ಲು. ಅದೇ ನೋವಲ್ಲೇ ಮಗಳಿಗೆ ನಿನ್ನದು ಇನ್ನು ಚಿಕ್ಕ ವಯಸ್ಸು, ಈ ವಯಸ್ಸಿನಲ್ಲಿ ಇಂಥ ತಪ್ಪು ಮಾಡಬೇಡ, ಓದಿನ ಕಡೆ ಗಮನ ಕೊಡು, ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡು ಮುಂದೆ ಹೋಗ್ಬೇಕು, ನಮಗೆ ಯಾರು ಆಸರೆ ಇಲ್ಲ, ನೀನು ನಿನ್ನ ಕಾಲ ಮೇಲೆ ನಿಂತ್ಕೊಳ್ಬೇಕು ಅಂತ ಬುದ್ಧಿ ಮಾತನ್ನ ಹೇಳಿದ್ಲು. ತಾಯಿ ಮುಂದೆ ಮಾತ್ರ ಸರಿ ಅಂತ ತಲೆ ಆಡಿಸಿದವಳು ಗಣೇಶ್ ಮತ್ತೆ ದಿನೇಶ್ಗೆ ವಿಷಯವನ್ನ ತಿಳಿಸಿದ್ಲು. ನಮ್ಮ ಅಮ್ಮನಿಗೆ ವಿಷಯ ಗೊತ್ತಾಗಿದೆ, ಇನ್ಮುಂದೆ ನಾವು ಭೇಟಿ ಮಾಡೋಕೆ ಸಾಧ್ಯವಿಲ್ಲ ಅಂದಿದ್ಲು. ಆಗ ರಾಜಲಕ್ಷ್ಮಿ ಮನೆಯಲ್ಲಿದ್ದ ಹಣ ಹಾಗೂ ಉಳಿದ ಬಂಗಾರವನ್ನೆಲ್ಲ ಹೇಗಾದ್ರೂ ಮಾಡಿ ದೋಚ್ಬೇಕು ಅಂತ ಇವರಿಬ್ರು ಪ್ಲಾನ್ ಹಾಕಿದ್ರು. ಆಗ್ಲೇ ಇವರು ರಾಜಲಕ್ಷ್ಮಿಯನ್ನ ಸಾಯಿಸೋಕೆ ನಿರ್ಧರಿಸಿದ್ರು. ಇದೇ ವಿಚಾರವನ್ನ ಗಣೇಶ್ ಮತ್ತೆ ದಿನೇಶ್ ತಮ್ಮ ಎಳೆ ಪ್ರೇಯಸಿಗೂ ಹೇಳಿದ್ರು. ನಿನ್ನ ಅಮ್ಮನನ್ನ ಸಾಯಿಸಿದ್ರೆ ನಾವು ಹಾಯಾಗಿ ಇರಬಹುದು, ನಮಗೆ ಯಾರು ಅಡ್ಡಿ ಬರೋದಿಲ್ಲ, ನೀನು ಸ್ಕೂಲ್ನ ಹಾಸ್ಟೆಲ್ನಲ್ಲಿ ಇದ್ಕೊಂಡು ಬರಬಹುದು, ನಿನ್ನ ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಹದ್ನಾಲ್ಕರ ಬಾಲೆಯನ್ನ ಯಾಮಾರಿಸಿದ್ರು. ಹೀಗೆ ಎಲ್ಲೋ ಸಿಕ್ಕ ಮಗುವನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತಿದ್ದಾಳೆ ಅನ್ನೋ ನಿಯತ್ತಿಲ್ಲದವಳು ಈ ಕಾಮಾಂಧರ ಮಾತನ್ನ ನಂಬಿದ್ಲು. ಮಗಳು ಬದಲಾದಂತೆ ಕಂಡ್ರು ರಾಜಲಕ್ಷ್ಮಿ ಇವಳ ಮೇಲೆ ಒಂದು ಕಣ್ಣಿಟ್ಟಿದ್ಲು. ಇವಳ ವಿದ್ಯಾಭ್ಯಾಸ ಹಾಳಾದ್ರೂ ಪರವಾಗಿಲ್ಲ, ಮೊದಲು ಊರು ಬದಲಿಸಬೇಕು ಅಂತ ನಿರ್ಧರಿಸಿದ್ಲು. ಇಲ್ಲೇ ಇದ್ರೆ ನೀನು ಓದೋದಿಲ್ಲ, ಊರು ಬದಲಿಸಿದ್ರೆ ನೀನು ಇಂಥ ತಪ್ಪನ್ನ ಮಾಡೋದಿಲ್ಲ ಅಂತ ಮಗಳಿಗೆ ಆಗಾಗ ರಾಜಲಕ್ಷ್ಮಿ ಬುದ್ಧಿ ಮಾತು ಹೇಳ್ತಿದ್ಲು. ಮಗಳ ಘನಂದಾರಿ ಕೆಲಸ ನೋಡಿದ ದಿನದಿಂದ ರಾಜಲಕ್ಷ್ಮಿ ಆರೋಗ್ಯ ಮತ್ತಷ್ಟು ಕೈಕೊಟ್ಟಿತ್ತು. ನಾನು ದುಡಿದು ಕಷ್ಟಪಡ್ತಿದ್ರೆ ಮಗಳು ದಾರಿ ತಪ್ಪಿ ಹೋಗ್ತಿದ್ದಾಳೆ ಅನ್ನೋ ಮಾನಸಿಕ ಯೋಚನೆ ರಾಜಲಕ್ಷ್ಮಿಯನ್ನ ಇನ್ನಿಲ್ಲದಂತೆ ಕಾಡೋಕೆ ಶುರು ಮಾಡಿತ್ತು. ಎಷ್ಟೇ ಹೇಳಿದ್ರು ಇವಳಿಗೆ ಏನೊಂದು ತಲೆಗೆ ಹೋಗ್ತಿರ್ಲಿಲ್ಲ. ಶೃಂಗಾರ ಒಂದೇ ಜೀವನ ಅಂತ ಅನ್ಕೊಳ್ತಿದ್ಲು. ಇವಳ ಪ್ರಿಯಕರರು ಹೇಳಿದ್ದೆ ನಿಜ ಅಂತ ನಂಬ್ತಿದ್ಲು. ತಾಯಿ ಫೋನ್ ಕೊಡ್ತಿರ್ಲಿಲ್ಲ.
ಹೀಗಾಗಿ ಇವಳ ಲವರ್ಸ್ ಹೊಸ ಫೋನ್ನ ಕೊಡಿಸಿದ್ರು. ಅದರಲ್ಲೇ ಗಣೇಶ್ ಮತ್ತೆ ದಿನೇಶ್ಗೆ ರಹಸ್ಯವಾಗಿ ಮೆಸೇಜ್ಗಳನ್ನ ಮಾಡ್ತಿದ್ಲು. ನನ್ನ ತಾಯಿ ಟಿ ಸಿ ತಗೊಂಡು ನನ್ನ ಬೇರೆ ಊರಿಗೆ ಕರ್ಕೊಂಡು ಹೋಗೋಕೆ ರೆಡಿಯಾಗಿದ್ದಾಳೆ, ಒಂಬತ್ತನೇ ಕ್ಲಾಸ್ಗೆ ಬೇರೆ ಊರಿಗೆ ಹೋಗ್ತಿದ್ದೀನಿ ಅಂತ ಲವರ್ಸ್ಗೆ ಹೇಳಿದ್ಲು. ಇದರಿಂದ ಈ ಕಿರಾತಕರು ರಾಜಲಕ್ಷ್ಮಿಯನ್ನ ಸಾಯಿಸಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ರು. ದುರಂತ ಅಂದ್ರೆ ಇದಕ್ಕೆ ಮಗಳೇ ಸ್ಕೆಚ್ ಹಾಕಿ ಸಾಥ್ ಕೊಟ್ಟಿದ್ಲು. ಹೀಗೆ ಗಣೇಶ್ ಇವಳ ಕೈಗೆ ನಿದ್ರೆ ಮಾತ್ರೆಯನ್ನ ತಂದು ಕೊಟ್ಟಿದ್ದ. ಇದನ್ನ ನಿಮ್ಮ ಅಮ್ಮ ತಿನ್ನೋ ಊಟದಲ್ಲಿ ಬೆರೆಸು, ನಂತರ ನಿಮ್ಮಮ್ಮ ನಿದ್ದೆ ಮಾಡ್ತಾಳೆ, ಆಗ ನಾವಿಬ್ರು ಬಂದು ಸಾಯಿಸ್ತೀವಿ ಅಂತ ಪ್ಲಾನ್ ಕೊಟ್ಟಿದ್ರು. ಇವಳ ಮಾತಿಗೆ ಸರಿ ಅಂದವಳು ಕಳೆದ ಏಪ್ರಿಲ್ ಇಪ್ಪತ್ನಾಲ್ಕರ ರಾತ್ರಿ ಏಳು ಗಂಟೆ ಸಮಯದಲ್ಲಿ ರಾಜಲಕ್ಷ್ಮಿ ಅಡುಗೆ ಕೆಲಸದಲ್ಲಿ ಬ್ಯುಸಿಯಾಗಿದ್ಲು. ಬಳಿಕ ಮಗಳು ನನಗೆ ಈಗ್ಲೇ ಬೇಡ, ಸ್ವಲ್ಪ ಹೊತ್ತು ತಿಂತೀನಿ, ನೀನು ಊಟ ಮಾಡಿ ಮಲಗು ಅಂತ ಅಂದಿದ್ಲು. ಆಗ್ಲೇ ನಾನು ಬಡಿಸ್ತೀನಿ, ನೀನು ಊಟ ಮಾಡು ಅಂತ ಹೇಳಿ ರಾಜಲಕ್ಷ್ಮಿಗೆ ಇವಳೇ ಕೈಯಾರೆ ಊಟವನ್ನ ಬಡಿಸಿದ್ಲು. ಹೀಗೆ ರಾಜಲಕ್ಷ್ಮಿ ತಿನ್ನೋ ಊಟದಲ್ಲಿ ಮಗಳು ನಿದ್ರೆ ಮಾತ್ರೆ ಹಾಕಿ ತಾಯಿಗೆ ತಿನ್ನೋದಕ್ಕೆ ಕೊಟ್ಟಿದ್ಲು. ಊಟ ಮಾಡ್ತಿದ್ದಂತೆ ರಾಜಲಕ್ಷ್ಮಿಗೆ ಜಂಪು ಹತ್ತಿದ್ದ ಕಾರಣ ನಿದ್ರೆಗೆ ಜಾರಿದ್ಲು. ದುರಂತ ಅಂದ್ರೆ ಊಟ ಮಾಡ್ತಿದ್ದಾಗಲೇ ರಾಜಲಕ್ಷ್ಮಿಗೆ ನಿದ್ದೆ ಬಂದಂತಾಗಿತ್ತು. ಇದರಿಂದ ಈ ತಾಯಿ ಊಟವನ್ನ ಸಹ ಪೂರ್ತಿಯಾಗಿ ತಿಂದಿರ್ಲಿಲ್ಲ. ಅಷ್ಟರಲ್ಲೇ ರಾಜಲಕ್ಷ್ಮಿ ನಿದ್ರೆಗೆ ಜಾರಿದ್ಲು. ರಾಜಲಕ್ಷ್ಮಿ ನಿದ್ರೆಗೆ ಜಾರ್ತಿದ್ದಂತೆ ತನ್ನ ಲವರ್ಸ್ಗೆ ಫೋನ್ ಮಾಡಿ ಮನೆಗೆ ಕರೆದಿದ್ಲು. ಗಣೇಶ್ ಬರ್ತಾ ದಿನೇಶ್ನ ಸಹ ಜೊತೆಯಲ್ಲೇ ಕರ್ಕೊಂಡು ಬಂದಿದ್ದ. ಹೀಗೆ ಬಂದವರು ನಿದ್ರೆಗೆ ಜಾರಿದ್ದ ರಾಜಲಕ್ಷ್ಮಿಯನ್ನ ತಲೆದಿಂಬಿನಿಂದ ಉಸಿರುಗಟ್ಟಿಸಿ ಸಾಯಿಸಿದ್ರು. ನಂತರ ಮನೆಯಲ್ಲಿದ್ದ ಹಣ ಹಾಗೂ ಬಂಗಾರವನ್ನೆಲ್ಲ ಎತ್ಕೊಂಡು ಪರಾರಿಯಾಗಿದ್ರು. ಮಾರನೇ ದಿನ ಬೆಳಗ್ಗೆ ಇವಳ ಪ್ರಿಯಕರರು ಹೇಳಿಕೊಟ್ಟ ಹಾಗೆ ತನ್ನ ತಾಯಿ ಯಾಕೋ ಹೇಳ್ತಿಲ್ಲ ಅಂತ ಅಳ್ತಾ ತನ್ನ ಕಿಲಾಡಿ ನಾಟಕವನ್ನ ಶುರು ಮಾಡಿದ್ಲು. ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ರಾಜಲಕ್ಷ್ಮಿ ಅದಾಗಲೇ ಇಹಲೋಕವನ್ನ ತ್ಯಜಿಸಿದಾಳೆ ಅಂತ ಡಾಕ್ಟರ್ಗಳು ಹೇಳಿದ್ರು. ಕೂಡಲೇ ರಾಜಲಕ್ಷ್ಮಿ ತಮ್ಮನಿಗೆ ವಿಷಯವನ್ನ ಹೇಳಿದ್ರು. ಆಸ್ಪತ್ರೆಗೆ ಬಂದಿದ್ದ ರಾಜಲಕ್ಷ್ಮಿ ತಮ್ಮನಿಗೆ ಅಮ್ಮ ಸತ್ ಹೋಗಿದ್ದಾಳೆ ಅಂತ ಅಳ್ತಾ ನಾಟಕವಾಡಿದ್ಲು. ಇವಳನ್ನ ನೋಡಿದವರೆಲ್ಲರೂ ಈ ವಯಸ್ಸಿಗೆ ಈ ಮಗುಗೆ ಇಂಥ ಸ್ಥಿತಿ ಬರಬಾರ್ದಾಗಿತ್ತು ಅಂತ ಅನ್ಕೊಳ್ತಿದ್ರು. ಮೃತದೇಹವನ್ನ ನೇರವಾಗಿ ಅಂತ್ಯ ಸಂಸ್ಕಾರಕ್ಕೆ ತಗೊಂಡು ಹೋಗಿ ಕಾರ್ಯಗಳನ್ನ ಮಾಡಿ ಮುಗಿಸಿದ್ರು. ತಾಯಿ ಇಲ್ಲದ ಮಗಳನ್ನ ರಾಜಲಕ್ಷ್ಮಿ ತಮ್ಮ ತನ್ನ ಜೊತೆಯಲ್ಲಿ ಭುವನೇಶ್ವರ್ನಲ್ಲಿದ್ದ ತನ್ನ ಮನೆಗೆ ಕರ್ಕೊಂಡು ಹೋಗಿದ್ದ. ಆದ್ರೆ ಇವಳು ದಾರಿ ತಪ್ಪಿದ್ದಾಳೆ ಅನ್ನೋದು ರಾಜಲಕ್ಷ್ಮಿ ತಮ್ಮನಿಗೆ ಮಾರನೇ ದಿನವೇ ಗೊತ್ತಾಗಿತ್ತು. ಭುವನೇಶ್ವರ್ಗೆ ಬಂದ ಮಾರನೇ ದಿನದಿಂದಲೇ ಅವಳನ್ನ ಗಮನಿಸುತ್ತಿದ್ದ ರಾಜಲಕ್ಷ್ಮಿ ತಮ್ಮ ಇವಳು ಅಮ್ಮ ಸತ್ತಿದ್ದಾಳೆ ಅನ್ನೋ ಚಿಂತೆ ಇಲ್ಲದೆ ಫೋನ್ನಲ್ಲಿ ಬ್ಯುಸಿಯಾಗಿರೋದನ್ನ ಗಮನಿಸಿದ್ದ. ಇದೇ ಅನುಮಾನದಲ್ಲಿ ಈ ಹೊಸ ಫೋನ್ ಎಲ್ಲಿಂದ ಬಂತು ಅಂತ ಕೇಳಿದ್ದ. ಅದಕ್ಕೆ ಇವಳು ಅಮ್ಮನೇ ಕೊಡಿಸಿದ್ದು ಅಂತ ಸುಳ್ಳು ಹೇಳಿದ್ಲು. ಇವಳ ಫೋನ್ನ ರಹಸ್ಯವಾಗಿ ತಗೊಂಡಿದ್ದ ರಾಜಲಕ್ಷ್ಮಿ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಇವಳ ಮೆಸೇಜ್ಗಳನ್ನು ನೋಡಿ ಶಾಕ್ ಆಗಿದ್ದ. ಫೋನಲ್ಲೇ ಇವಳ ಬೆತ್ತಲೆ ಮೆಸೇಜ್ಗಳು ತುಂಬಿ ಹೋಗಿದ್ವು. ಅದರಲ್ಲೇ ರಾಜಲಕ್ಷ್ಮಿ ಕೊಲೆಗೆ ಇವಳು ಹಾಕಿದ್ದ ಪ್ಲಾನ್ ಸಹ ಬಯಲಾಗಿತ್ತು. ತನ್ನ ಅಕ್ಕನನ್ನ ಆ ಇಬ್ಬರು ಯುವಕರ ಜೊತೆ ಸೇರಿ ಇವಳೇ ಕೊಂದಿದ್ದಾಳೆ ಅಂತ ಇವನಿಗೆ ಆಗ ಗೊತ್ತಾಗಿತ್ತು. ಇಷ್ಟು ಚಿಕ್ಕ ಹುಡುಗಿಗೆ ಇಷ್ಟೊಂದು ಧೈರ್ಯ ಹೇಗೆ ಬಂತು ಅಂದವನೇ ತಕ್ಷಣವೇ ಫೋನ್ ಸಮೇತ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಟ್ಟಿದ್ದ. ತಕ್ಷಣವೇ ಎಸ್ಪಿಗೆ ಮಾಹಿತಿ ನೀಡಿ ಮೆಸೇಜ್ ಆಧಾರದ ಮೇಲೆ ವಿಚಾರಣೆ ಮಾಡ್ತಿದ್ದಂತೆ ಭಯದಲ್ಲೇ ರಾಜಲಕ್ಷ್ಮಿ ಮಗಳು ಎಲ್ಲವನ್ನ ಬಾಯಿ ಬಿಟ್ಟಿದ್ಲು. ಇದನ್ನ ಕೇಳಿದ ರಾಜಲಕ್ಷ್ಮಿ ತಮ್ಮ ಕಣ್ಣೀರಾಕಿದ್ದ.
ತನ್ನ ಅಕ್ಕ ಎಲ್ಲೋ ಪೊದೆಯಲ್ಲಿ ಸಿಕ್ಕ ಮಗುವನ್ನ ತಂದು ಬೆಳೆಸಿದ್ಲು. ದೊಡ್ಡವಳಾದ್ಮೇಲೆ ಅವಳೇ ಈಕೆಯ ಪಾಲಿಗೆ ಸಾವಾಗಿ ಕಾಡ್ತಾಳೆ ಅಂತ ಗೊತ್ತಿರ್ಲಿಲ್ಲ ಅಂತ ಆತ ಪೊಲೀಸರ ಮುಂದೆ ಕಣ್ಣೀರು ಹಾಕಿದ್ದ. ಬಳಿಕ ಪೊಲೀಸರು ಇಬ್ಬರು ಹಂತಕರನ್ನ ವಶಕ್ಕೆ ಪಡೆದು ಮೈನರ್ ಹುಡುಗಿಯನ್ನ ಟ್ರ್ಯಾಪ್ ಮಾಡಿದ್ದಕ್ಕೆ ಪೋಕ್ಸೋ ಕಾಯ್ದೆ ಅಡಿ ಕೇಸ್ ದಾಖಲಿಸಿ ಸದ್ಯ ಮೂವರನ್ನ ಜೈಲಿಗೆ ಕಳಿಸಿದ್ದಾರೆ. ಜೊತೆಗೆ ಮನೆಯಲ್ಲಿ ರಾಜಲಕ್ಷ್ಮಿಯನ್ನ ಸಾಯಿಸೋಕೆ ಬಳಸಿದ್ದ ದಿಂಬು ಹಾಗೂ ಉಳಿದ ನಿದ್ರೆ ಮಾತ್ರೆಗಳನ್ನು ಸಹ ವಶಪಡಿಸಿಕೊಂಡು ಪೊಲೀಸರು ರಾಜಲಕ್ಷ್ಮಿಯ ಮೃತದೇಹವನ್ನ ಹೊರಗೆ ತೆಗೆದು ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಅದರಲ್ಲಿ ರಾಜಲಕ್ಷ್ಮಿಯನ್ನ ಉಸಿರುಗಟ್ಟಿಸಿ ಸಾಯಿಸಿದ್ದಾರೆ ಅನ್ನೋ ರಿಪೋರ್ಟ್ ಬಂದಿದ್ದು ಸದ್ಯ ಮೂವರು ಜೈಲಿನಲ್ಲಿ ಕಾಲ ಕಳೀತಾ ಇದ್ದಾರೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.